ಎಕ್ಸ್ ಸೋಶಿಯಲ್ ಮೀಡಿಯಾ ಮಾರಾಟ ಮೂವತ್ಮೂರು ಬಿಲಿಯನ್ ಡಾಲರ್ಗೆ ಸೇಲ್. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ಉದ್ಯಮಿ ಎಲಾನ್ ಮಸ್ಕ್ ತಮ್ಮ ಸಾಮಾಜಿಕ ಮಾಧ್ಯಮ ಸಂಸ್ಥೆ ಎಕ್ಸ್ ಅನ್ನ ಮಾರಾಟ ಮಾಡಿದ್ದಾರೆ. ಅಮೆರಿಕ ಸರ್ಕಾರದ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿ ದೇಶದ ಆರ್ಥಿಕತೆಯನ್ನು ಮೇಲೆತ್ತೋಕೆ ಪಣ ತೊಟ್ಟಿರೋ ಎಲಾನ್ ಮಸ್ಕ್ ತಮ್ಮದೇ ಕಂಪನಿಯನ್ನ ಯಾಕೆ ಮಾರ್ಕೊಂಡ್ರು? ಆಕ್ಚುಲಿ ಅವರು ತಮ್ಮದೇ ಇನ್ನೊಂದು ಸಂಸ್ಥೆಗೆ ಎಕ್ಸ್ ಅನ್ನ ಮೂವತ್ಮೂರು ಬಿಲಿಯನ್ ಡಾಲರ್ಗೆ ಮಾರಾಟ ಮಾಡಿದ್ದಾರೆ. ಕೃತಕ ಬುದ್ಧಿಮತ್ತೆ ಎಐ ಸ್ಟಾರ್ಟ್ಅಪ್ ಕಂಪನಿಯಾಗಿರೋ X A I social media platform X ಅನ್ನ ತನ್ನೊಳಗೆ ವಿಲೀನ ಮಾಡ್ಕೊಳ್ತಿದೆ. ಹಿಂದೆ ಟ್ವಿಟರ್ ಹೆಸರಿನಲ್ಲಿ ಜಗತ್ತಿನಾದ್ಯಂತ ಸದ್ದು ಮಾಡ್ತಿದ್ದ ಸಾಮಾಜಿಕ ಮಾಧ್ಯಮ ಸಂಸ್ಥೆಯನ್ನ ಮಸ್ಕ್ ತನ್ನದಾಗಿ ಮಾಡ್ಕೊಳ್ತಿದ್ದಂತೆ ಹೆಸರನ್ನ ಎಕ್ಸ್ ಅಂತ ಬದಲಾಯಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಅಧಿಕೃತವಾಗಿ ಟ್ವಿಟರ್ ಅನ್ನ ನಲವತ್ನಾಲ್ಕು ಬಿಲಿಯನ್ ಡಾಲರ್ ಮೊತ್ತದ ಹೂಡಿಕೆಯೊಂದಿಗೆ ತಮ್ಮದಾಗಿಸಿಕೊಂಡಿದ್ರು. ಕಂಪನಿಯಲ್ಲಿ ದೊಡ್ಡ ಸ್ಥಾನದಲ್ಲಿದ್ದವರನ್ನೆಲ್ಲ ತೆಗೆದುಹಾಕಿದ್ರು. ಕಂಟೆಂಟ್ ಬಗ್ಗೆ ನೀತಿಗಳನ್ನ ಬದಲಾಯಿಸಿದ್ರು. ಹಾಗೆ ವಿಶೇಷ ಸೇವೆಗಳನ್ನ ಪರಿಚಯಿಸಿ ದುಡ್ಡು ಪಾವತಿಸಿ ಬಳಸುವ ಆಯ್ಕೆಯನ್ನ ತಂದ್ರು. ಕಳೆದ ವರ್ಷ ನಡೆದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎಕ್ಸ್ ಮೂಲಕ ಟ್ರಂಪ್ ಪರವಾಗಿ ಮಸ್ಕ್ ಭಾರೀ ಪ್ರಚಾರ ನಡೆಸಿದ್ರು. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಬಳಿಕ ಎಲಾನ್ ಮಸ್ಕ್ ಒಡೆತನದ ಟೆಸ್ಲಾ ಎಲೆಕ್ಟ್ರಿಕ್ ಕಾರು ಕಂಪನಿಯ ಶೇರ್ ಬೆಲೆ ಇಳಿಮುಖವಾಗಿದೆ. ಅಮೆರಿಕ ಸರ್ಕಾರದಲ್ಲಿ ಮಸ್ಕ್ ಭಾಗಿಯಾಗೋದು ಜಾಸ್ತಿ ಆಗ್ತಿದ್ದಂತೆ ಟೆಸ್ಲಾ ಷೇರು ಬೆಲೆಯು ಕಡಿಮೆಯಾಗ್ತಾ ಇದೆ. ಸ್ವತಃ ಟೆಸ್ಲಾದ ಉದ್ಯೋಗಿಗಳೇ ಮಸ್ಕ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಹಾಗೆ ಯುರೋಪ್, ಚೀನಾ ಸೇರಿದಂತೆ ಹಲವು ಮಾರುಕಟ್ಟೆಗಳಲ್ಲಿ ಟೆಸ್ಲಾ ಕಾರುಗಳ ಮಾರಾಟ ಕುಸಿತ ಕಂಡಿದೆ. ಅಮೆರಿಕದಲ್ಲಿ ಟೆಸ್ಲಾಗೆ ಪ್ರೋತ್ಸಾಹ ಕೊಡೋದಕ್ಕಾಗಿ ಟ್ರಂಪ್ ಕೂಡ ಹೊಸ ಟೆಸ್ಲಾ ಕಾರನ್ನ ಖರೀದಿ ಮಾಡಿದ್ರು. ಮತ್ತೊಂದು ಕಡೆ ಸಾಲದ ಹೊರೆ ಹೆಚ್ಚಾಗ್ತಿರೋದನ್ನ ಗಮನಿಸಿರೋ ಮಸ್ಕ್ ಈಗ ತಮ್ಮ ಕಂಪನಿಗಳನ್ನು ತಮ್ಮದೇ ಮತ್ತೊಂದು ಕಂಪನಿಗೆ ಮಾರಾಟ ಮಾಡಿ ವಿಲೀನಗೊಳಿಸಿಕೊಂಡು ಮೌಲ್ಯ ಹೆಚ್ಚಿಸಿಕೊಳ್ಳೋ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಎಷ್ಟಾಯ್ತು ಎಕ್ಸ್ ಕಂಪನಿಯ ಮೌಲ್ಯ? ಮಸ್ಕ್ ಮುಂದಿನ ಪ್ಲಾನ್ ಏನು? ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಹಲವು ಬದಲಾವಣೆ ತಂದರೂ ಕಂಪನಿಯು ಹನ್ನೆರಡು ಬಿಲಿಯನ್ ಡಾಲರ್ನಷ್ಟು ಸಾಲದಲ್ಲಿ ಸಿಲುಕಿತ್ತು ಅಂತ ಎಲಾನ್ ಮಸ್ಕ್ ತೋರಿಸಿದ್ದಾರೆ. ಹಾಗಾಗಿ ಈ ಹನ್ನೆರಡು ಬಿಲಿಯನ್ ಡಾಲರ್ ಸಾಲದ ಜೊತೆಗೆ ಮೂವತ್ತ್ಮೂರು ಬಿಲಿಯನ್ ಡಾಲರನ್ನು ಹೆಚ್ಚುವರಿಯಾಗಿ ಕೊಟ್ಟು ಎಕ್ಸ್ ಅನ್ನ ಎಕ್ಸ್ ಎ ಐ ಖರೀದಿಸಿದೆ. ಅಂದರೆ ಒಟ್ಟು ನಲವತ್ತೈದು ಬಿಲಿಯನ್ ಡಾಲರ್ನ ಡೀಲ್ ಇದಾಗಿದೆ. ಅಂದರೆ ಸುಮಾರು ಮೂರು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಸ್ಕ್ ನಲವತ್ನಾಲ್ಕು ಬಿಲಿಯನ್ ಡಾಲರ್ ಕೊಟ್ಟು ಎಕ್ಸ್ ಅನ್ನ ಖರೀದಿ ಮಾಡಿದ್ರು. ಮಸ್ಕ್ ಅವರ ಹೊಸ ನೀತಿಗಳಿಂದಾಗಿಯೇ ಬಹಳಷ್ಟು ಜಾಹೀರಾತುದಾರರು ಎಕ್ಸ್ನಿಂದ ದೂರ ಆದರು. ಅದರಿಂದ ಕಂಪನಿಯ ಆದಾಯವೂ ಕುಸಿತ ಕಾಣ್ತು. ಎಕ್ಸ್ ಮತ್ತು ಎಕ್ಸ್ ಎ ಐ ಜೊತೆಯಾಗಿರೋದ್ರಿಂದ ಎಕ್ಸ್ ಎ ಐನ ಮೌಲ್ಯ ಎಂಬತ್ತು ಬಿಲಿಯನ್ ಡಾಲರ್ ಆಗಿದೆ. ಎರಡು ವರ್ಷಗಳ ಹಿಂದೆಯಷ್ಟೇ ಸ್ಥಾಪನೆಯಾಗಿರುವ ಎಕ್ಸ್ ಎ ಐ ಬಹುಬೇಗ ಜಗತ್ತಿನ ಉತ್ಕೃಷ್ಟ ಎ I lab ಆಗಿ ಬೆಳೆದಿದೆ. ಡೇಟಾ ಸೆಂಟರ್ಗಳು ಹಾಗೂ ಮಾಡೆಲ್ಗಳನ್ನು ದೊಡ್ಡ ಮಟ್ಟದಲ್ಲಿ ಸ್ಥಾಪನೆ ಮಾಡಿದೆ. ಸದ್ಯದ ಲೆಕ್ಕಾಚಾರದ ಪ್ರಕಾರ ಎಕ್ಸ್ನಲ್ಲಿ ಆರುನೂರು ಮಿಲಿಯನ್ ಬಳಕೆದಾರರಿದ್ದಾರೆ. ಎಕ್ಸ್ಗೆ ದೊಡ್ಡ ಮಟ್ಟದಲ್ಲಿ ರೀಚ್ ಇರೋದ್ರಿಂದ ಎಕ್ಸ್ ಎಐನ ಅತ್ಯಾಧುನಿಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಮರ್ಥ್ಯ ಮತ್ತು ತಜ್ಞತೆಯು ಬಹಳ ಬೇಗ ಹೆಚ್ಚು ಜನರನ್ನ ಮುಟ್ಟೋಕೆ ಸಾಧ್ಯವಾಗುತ್ತೆ ಅನ್ನೋದು ಎಲಾನ್ ಮಸ್ಕ್ ಪ್ಲಾನ್. ಈ ಬೆಳವಣಿಗೆಯು ಕುತೂಹಲಕ್ಕೂ ಕಾರಣವಾಗಿದೆ. ಮುಂದೆ ಸಾಮಾಜಿಕ ಮಾಧ್ಯಮದ ಬಳಕೆಯಲ್ಲೂ ಬಹಳಷ್ಟು ಬದಲಾವಣೆಯಾಗುವ ಸೂಚನೆ ಸಿಕ್ಕಿದೆ. ಈಗಾಗಲೇ ಎಐ ಗ್ರಾಕ್ ಅನ್ನ ಎಕ್ಸ್ ಬಳಕೆದಾರರಿಗೆ ಉಚಿತವಾಗಿ ಬಳಕೆಗೆ ಕೊಡಲಾಗಿದೆ. ಎಐ ಮಿಶ್ರಿತ ಸೋಷಿಯಲ್ ಮೀಡಿಯಾದಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಚೀನಾದ ಎಐ ಡೀಪ್ ಸೀಕ್ ಮತ್ತು ಓಪನ್ ಎಐನ ಚಾಟ್ ಜಿಪಿಟಿ ಈಗ ಎಐ ಜಗತ್ತಿನಲ್ಲಿ ಮುಂಚೂಣಿಯಲ್ಲಿವೆ. ಎಲಾನ್ ಮಸ್ಕ್ ಅವುಗಳಿಗೆ ಸಡ್ಡು ಹೊಡೆಯೋಕೆ ಪಣ ತೊಟ್ಟಿದ್ದು, ಈಗಿನ ಕಂಪನಿಗಳ ವಿಲೀನ ಕೂಡ ಅದಕ್ಕೆ ಪೂರಕವಾಗೇ ಇದೆ. ಎಕ್ಸ್ ಎಐನ ಪ್ರಾಡಕ್ಟ್ಗಳನ್ನ ಬಳಕೆದಾರರಿಗೆ ಎಕ್ಸ್ ಪ್ಲಾಟ್ಫಾರ್ಮ್ ಬಹುಬೇಗ ಮುಟ್ಟಿಸಲಿದೆ. ಅಂದಹಾಗೆ ಎಲಾನ್ ಮಸ್ಕ್ ಚಾಟ್ ಜಿಪಿಟಿಯ ಓಪನ್ ಎಐ ಅನ್ನ ಖರೀದಿಸೋಕೆ ತೊಂಬತ್ತೇಳು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಪ್ರಸ್ತಾಪವನ್ನ ಮುಂದಿಟ್ಟಿದ್ರು. ಇದೇ ಓಪನ್ ಎಐ ಅನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಎಲಾನ್ ಮಸ್ಕ್ ಅವರು ಸ್ಯಾಮ್ ಆಲ್ಟ್ಮ್ಯಾನ್ ಜೊತೆಗೆ ಸೇರಿ ಸ್ಥಾಪನೆ ಮಾಡಿದ್ರು. ಆದರೆ ಒಂದಷ್ಟು ವಿಚಾರಗಳಿಗೆ ಸಂಘರ್ಷ ಉಂಟಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಸ್ಕ್ ಓಪನ್ ಎಐನಿಂದ ಹೊರಬಂದಿದ್ರು. ಇನ್ನು ಓಪನ್ ಎಐ ಮಾರಾಟಕ್ಕಿಲ್ಲ ಅಂತ ಮಸ್ಕ್ ಅವರ ಪ್ರಸ್ತಾಪಕ್ಕೆ ಆ ಕಂಪನಿಯು ಉತ್ತರ ಕೊಟ್ಟಿತ್ತು. ಅಂದಹಾಗೆ ಜಗತ್ತಿನ ಅತ್ಯಂತ ಸಿರಿವಂತ ವ್ಯಕ್ತಿ ಎಲಾನ್ ಮಸ್ಕ್ ಅವರ ಒಟ್ಟು ಸಂಪತ್ತು ಮುನ್ನೂರ ಮೂವತ್ತು ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು ಇಪ್ಪತ್ತೆಂಟು ಲಕ್ಷ ಕೋಟಿ ರೂಪಾಯಿ. ಎಕ್ಸ್ ಎಕ್ಸ್ ಎಐನ ಜೊತೆಗೆ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಸ್ಪೇಸ್ಎಕ್ಸ್ ಹಾಗೂ ಎಲೆಕ್ಟ್ರಿಕ್ ಕಾರು ತಯಾರಕ ಕಂಪನಿ ಟೆಸ್ಲಾಗೂ ಎಲಾನ್ ಮಸ್ಕ್ ಒಡೆಯ.